D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ಇವತ್ತು ನಾರಾಯಣಪುರ ಡ್ಯಾಮಿನ ನೀರಿನ ದೃಶ್ಯಗಳು ತಾವು ನೋಡ್ತಾ ಇದ್ದೀರಿ ನೋಡ್ತಾ ಇದ್ದೀರಿ. ಇವತ್ತು ನೀರು ಎಷ್ಟು ಕೂಡ ಮಳೆ ಬಂದು ನೀರು ಹೋಗ್ತಾ ಇದೆ ಅಂತ ನಾರಾಯಣಪುರ ಡ್ಯಾಮಿನ ನೀರು. ತಾವೆಲ್ಲ ದೃಶ್ಯಗಳನ್ನು ನೋಡ್ಲಿ ಅಂತ ಇವತ್ತು ವಿಡಿಯೋನ ಮಾಡ್ತಾ ಇದ್ದೇನೆ. ನಾರಾಯಣಪುರ ಡ್ಯಾಮಿಗೆ ಬಂದಿದ್ದೇವೆ. ನಾರಾಯಣಪುರ ಡ್ಯಾಮಿನ ಗೇಟ್ಗಳನ್ನು ತೆಗೆದಿದ್ದಾರೆ. ಅದು ದ- ತಾವೆಲ್ಲ ನೋಡುವ ದೃಶ್ಯಗಳನ್ನು ನಾನು ನೋ- ತೋರಿಸ್ತಾ ಇದ್ದೇನೆ. ನಾವು ನೋಡಿರಿ, ನೀರು ಯಾವ ತರ ಚೆಲ್ಲ ತುಂಬುತ್ತದೆ ಅನ್ನೋ ತಾವೆಲ್ಲ ನೋಡಿ ಸಂತೋಷ ಪಡ್ಬೇಕಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೀರು ಹೋಗ್ತಾ ಇರೋ ದೃಶ್ಯ ನಾರಾಯಣಪುರ ಡ್ಯಾಮಿನ ಮಟ್ಟದಲ್ಲಿ, ಬಸವಸಾಗರ ಡ್ಯಾಮಿನ ಕಾವಲೆ ನೀರು. ನಾವು ನಾರಾಯಣಪುರ ಡ್ಯಾಮಿಗೆ, ಬಸವಸಾಗರ ಡ್ಯಾಮಿಗೆ ಬಂದಿದ್ದೇವೆ. ಮತ್ತು ತ- ನಾರಾಯಣಪುರ ಡ್ಯಾಮಿನ ಮೂರು ಗೇಟ್ಗಳನ್ನು ತೆಗೆದು ತೆಗೆಯಲಾಗಿದೆ. ನಾವೆಲ್ಲ.